ಹೀಗೆ ಏಕಕಾಲಕ್ಕೆ ಎರಡೂ ಕೈಗಳಿಂದ ಬರೆಯುತ್ತಿರುವ ಈ ಯುವತಿಯ ಹೆಸರು ಆದಿಸ್ವರೂಪ. ಇದಷ್ಟೇ ಅಲ್ಲ, ಹತ್ತಕ್ಕೂ ಹೆಚ್ಚು ವಿಭಿನ್ನ ಶೈಲಿಯಲ್ಲಿ ಬರೆಯುವ ಕಲೆ ಈಕೆಗೆ ಕರಗತ.
ಬೋತ್ ಹ್ಯಾಂಡ್ ರೈಟಿಂಗಲ್ಲಿ ಒಂದು ಇಪ್ಪತ್ತು ರೀತಿಗಳನ್ನು ನಾನೇ ಕ್ರಿಯೇಟ್ ಮಾಡ್ಕೊಂಡಿದ್ದೇನೆ. ಅದಕ್ಕೆ ಹೆಸರು ಕೂಡ ಇಟ್ಟಿದ್ದೇನೆ. ಸೊ ಅದರಲ್ಲಿ ಫಸ್ಟ್ ಒನ್ ಯೂನಿ ಡೈರೆಕ್ಷನಲ್ ಅಂತ. ಮೊದಲನೇದಾಗಿ ಅದನ್ನು ಬರೆದು ತೋರಿಸ್ತೇನೆ. So second one opposite direction ಅಂತ. ಈಗ ಆದಿ ಅಂತ ನಂದೇ ಹೆಸರಿದ್ರೆ double A D I, A ಇಂದ ಲೆಫ್ಟ್ ಹ್ಯಾಂಡಲ್ಲಿ ಸ್ಟಾರ್ಟ್ ಮಾಡಿದರೆ ಲಾಸ್ಟ್ ಲೆಟರ್ I ಅನ್ನು ರೈಟ್ ಹ್ಯಾಂಡಲ್ಲಿ ಸ್ಟಾರ್ಟ್ ಮಾಡ್ತೇನೆ. ಸೊ ಹೀಗೆ ಹೀಗೆ ಜಾಯಿಂಟ್ ಆಗ್ತಾ ಬರ್ತದೆ ಪದಗಳು. ನೆಕ್ಸ್ಟ್ ಮಿರರ್ ಅಂತ. ರೈಟ್ ಹ್ಯಾಂಡಲ್ಲಿ ನಾರ್ಮಲ್ ಆಗಿ ಓದಲಿಕ್ಕೆ ಆಗುವಾಗೆ ಲೆಫ್ಟಲ್ಲಿ ರೈಟಿನ ಮಿರರ್ ಇಮೇಜ್, ಬಟ್ ಸೈಮಲ್ಟೇನಿಯಸ್ಲಿ ಬರೀತೇನೆ.
ಮಂಗಳೂರಿನ ಆದಿಸ್ವರೂಪ ಈ ಕೌಶಲದ ಕಾರಣದಿಂದ ಹತ್ತೊಂಬತ್ತನೇ ವರ್ಷಕ್ಕೆ ಹಲವು ವಿಶ್ವದಾಖಲೆ ಬರೆದಿದ್ದಾರೆ.
ನಾನು ಮೊದಲು ಮಾಡಿದ world record Guinness Book of Records. ಅದು ಗ್ರೂಪಲ್ಲಿ ಒಂದು ರುಬಿಕ್ ಕ್ಯೂಬ್ ಮೊಸೈಕ್ ಮಾಡಲಿಕ್ಕಿತ್ತು. ನಾನು ನನ್ನ ತಾಯಿ ಜೊತೆಗೆ ವರ್ಲ್ಡ್ ರೆಕಾರ್ಡ್ ಸೆಟ್ ಮಾಡಿದ್ವಿ, ಪೃಥ್ವಿಶ್ ಪೇತ್ರೆ ಅಂತ ಹೇಳಿ ಅವರ ಟೀಮ್ ಜೊತೆಗೆ. ಅದಾದ ನಂತರ ಮೋಸ್ಟ್ಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಬೋತ್ ಹ್ಯಾಂಡ್ ರೈಟಿಂಗ್ ಸ್ಟಾರ್ಟ್ ಮಾಡಿದೆ. ಅದರಲ್ಲಿ ಒನ್ ಮಿನಿಟಿಗೆ ಫೋರ್ಟಿ ಫೈವ್ ವರ್ಡ್ಸ್ ಬರೆದು ಎಕ್ಸ್ಕ್ಲೂಸಿವ್ ವರ್ಲ್ಡ್ ರೆಕಾರ್ಡ್ ಮಾಡಿದೆ. ನಂತರ ಟೆಂತ್ ಸ್ಟ್ಯಾಂಡರ್ಡಿಗೆ ಬಂದಿದ್ದೆ. ಆಗ ಟೂ ತೌಸಂಡ್ ಟ್ವೆಂಟಿ ಮೋಸ್ಟ್ಲಿ. ಆಗ ಆಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಮಾಡಿದೆ. ಅದು ಒಂದು ಕಂಪ್ಲೀಟ್ ಪೇಂಟಿಂಗ್, ಅದರಲ್ಲಿ ಹತ್ತನೇ ಕ್ಲಾಸಿನ ಎಲ್ಲ ಪೋರ್ಷನನ್ನು ಡ್ರಾಯಿಂಗ್ ಮೂಲಕವೇ ಮಾಡಿದ್ದೆ. ಇದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್. ಅದಾದ ನಂತರ ಬೋತ್ ಹ್ಯಾಂಡ್ ರೈಟಿಂಗಲ್ಲೇ ನಾನು ಒನ್ ಮಿನಿಟಲ್ಲಿ ಫೋರ್ಟಿ ಫೈವ್ ವರ್ಡ್ಸ್ ಬರಿತಿದ್ದೆ. ಸೊ ಆಮೇಲೆ ಅದನ್ನು ಬ್ರೇಕ್ ಮಾಡಿ ಸಿಕ್ಸ್ಟಿ ವರ್ಡ್ಸ್ ಬರೆದೆ. Next two thousand twenty two ಅಲ್ಲಿ ನಾನು ಅದೇ ಹಾರ್ವರ್ಡ್ ವರ್ಲ್ಡ್ ರೆಕಾರ್ಡ್ಸ್ ಅಂತ, ಆಮೇಲೆ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್, ಅದೆರಡು ಕೂಡ ಬೋತ್ ಹ್ಯಾಂಡ್ ರೈಟಿಂಗಲ್ಲೇ ಮಿರರ್ ಅನ್ನುವ ಒಂದು ಸ್ಟೈಲಲ್ಲಿ ಆ್ಯಕ್ಚುಲಿ ಒಬ್ಬರು ಬರೆದಿದ್ರು ತರ್ಟಿ ಸಿಕ್ಸ್ ವರ್ಡ್ಸ್, ಅದನ್ನು ಬ್ರೇಕ್ ಮಾಡಿ ಇನ್ನೂ ಜಾಸ್ತಿ ವರ್ಡ್ಸನ್ನು ಮಿರರಲ್ಲಿ ಬರೆದೆ.
ಮಂಗಳೂರಿನ ಗೋಪಾಡ್ಕರ್ ಮತ್ತು ಸುಮಾಡ್ಕರ್ ದಂಪತಿಯ ಈ ಪುತ್ರಿ ಒಂದೂವರೆ ವರ್ಷದ ಮಗುವಾಗಿರುವಾಗಲೇ ಓದಲು ಆರಂಭಿಸಿದವರು. ಎರಡೂವರೆ ವರ್ಷದವಳಿರುವಾಗ ದಿನಕ್ಕೆ ಮೂವತ್ತು ಪುಟ ಬರೆಯುತ್ತಿದ್ದ ಆದಿಸ್ವರೂಪ ಎಸ್ಎಸ್ಎಲ್ಸಿ ಉತ್ತೀರ್ಣವಾಗಿದ್ದು ಕೂಡ ಖಾಸಗಿ ವಿದ್ಯಾರ್ಥಿನಿಯಾಗಿ.
ಸೊ ಟೆಂತ್ ಸ್ಟ್ಯಾಂಡರ್ಡಲ್ಲಿ ನಾನು ಆ್ಯಕ್ಚುಲಿ ಪ್ರೈವೇಟಾಗಿ ಎಕ್ಸಾಮ್ ಬರೆದದ್ದು, ನಾನೇ ಸೆಲ್ಫ್ ಸ್ಟಡಿ ಮಾಡಿಕೊಂಡೆ. ಕೆಲವು ಸಬ್ಜೆಕ್ಟ್ಗಳಿಗೆ ಅಮ್ಮ ಹೆಲ್ಪ್ ಮಾಡಿದರು. ಸೊ ಆ್ಯಕ್ಚುಲಿ ಸ್ಟಡಿ ಮಾಡಿದ್ದು ಬರೀ ಒಂದು ತಿಂಗಳು ಅಷ್ಟೇ ಟೈಮಲ್ಲಿ ಸ್ಟಡಿ ಮಾಡಿ ನೈಂಟಿ ಟೂ ಪರ್ಸೆಂಟ್ ತಗೊಂಡೆ. ಮತ್ತೊಂದು ಅದು ಸೆಕೆಂಡ್ ಪಿ ಯು, ಅದು N I O S, National Institute of Open Schooling ಅಂತ, ಅದರ ಮೂಲಕ ಮಾಡಿದೆ. ಅಲ್ಲಿ ಆ್ಯಕ್ಚುಲಿ ನನಗೆ ಸೈಕಾಲಜಿ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿ ಆರ್ಟ್ಸ್ ಮತ್ತು ಸೈನ್ಸ್ ಎರಡು ಕಾಂಬಿನೇಷನ್ ಮಿಕ್ಸ್ ಮಾಡಿ, ಹಾಗೆ ಬಯಾಲಜಿ ಕೂಡ ಇತ್ತು ನನಗೆ, ಅದನ್ನು ತಗೊಂಡೆ. ಅದು ಕೂಡ ನಾನೇ ಸೆಲ್ಫ್ ಸ್ಟಡಿ ಮಾಡಿ ತಗೊಂಡದ್ದು. ಅಲ್ಲಿ ಏಯ್ಟಿ ಟೂ ಪರ್ಸೆಂಟ್ ತಗೊಂಡೆ. ಹಾಗೆ
ಹತ್ತನೇ ವಯಸ್ಸಿನಲ್ಲಿಯೇ ಆದಿಯ ಕತೆ ಅಂತ್ಯ ನೀವೇ ಹೇಳಿ ಎಂಬ ಪುಸ್ತಕ ಬರೆದಿದ್ದ ಆದಿಸ್ವರೂಪ ತನ್ನ ಪುಸ್ತಕಕ್ಕೆ ಚಿತ್ರ ಬಿಡಿಸಿ ಏಕವ್ಯಕ್ತಿ ಚಿತ್ರ ಪ್ರದರ್ಶನವನ್ನು ಆಯೋಜಿಸಿದ್ದರು. ತಮ್ಮ ಮಗಳಿಗೆ ಸಾಂಪ್ರದಾಯಿಕ ಶಿಕ್ಷಣ ಕೊಡಿಸದೆ ಅನೌಪಚಾರಿಕ ಶಿಕ್ಷಣದ ಮೂಲಕವೇ ಆಕೆಯನ್ನು ಸಾಧಕಿಯನ್ನಾಗಿ ರೂಪಿಸಿದ ತಂದೆ ಗೋಪಾಡ್ಕರ್ ಸ್ವರೂಪ ಅಧ್ಯಯನ ಕೇಂದ್ರ ಪ್ರಾರಂಭಿಸಿದ್ದು, ಈ ಸಂಸ್ಥೆಯಲ್ಲಿ ಅಧ್ಯಯನ ಮಾಡುತ್ತಿರುವ ಇತರೆ ಮಕ್ಕಳಿಗೂ ಆದಿಸ್ವರೂಪಳಂತೆಯೇ ಹಲವು ಕೌಶಲಗಳನ್ನು ಕಲಿಸುತ್ತಿದ್ದಾರೆ.
ಮಗಳು ಆದಿಸ್ವರೂಪ ಒಂದು ಕಲಿಕೆಯ ಸಾಧ್ಯತೆಗೆ ಒಂದು ಮಾದರಿ ಆಗಬೇಕು ಅಂತಲೇ ಅವಳನ್ನು ಸಿದ್ಧ ಮಾಡಿದ್ದೇವೆ. ಯಾವುದೇ ಒತ್ತಡ ಇಲ್ಲದ, ಯಾವುದೇ ಒಂದು ರೀತಿಯ ಕ್ಲಾಸ್ ರೂಮಿನ ರೆಡಿಮೇಡ್ ಶಿಕ್ಷಣ ಅಲ್ಲದ ಕಲಿಕೆಗೆ ಅವಳನ್ನು ತಂದು ಸ್ವಕಲಿಕೆಯಲ್ಲಿ ಅವಳು ಬದಲಾವಣೆಯನ್ನು ಕಂಡುಕೊಂಡಿದ್ದಾಳೆ. ಹಾಗಾಗಿ ಅವಳೊಂದು ರೀತಿ ಮಾದರಿ ಆಗಲಿಕ್ಕೆ ಸಿದ್ಧಳಾಗಿದ್ದಾಳೆ. ಭಾಳಷ್ಟು ಸೌಜನ್ಯವನ್ನು ಬೆಳೆಸ್ಕೊಂಡಿದ್ದಾಳೆ. ಮಕ್ಕಳಲ್ಲಿ ಬೇಕಾಗಿರುವಂಥದ್ದು ಆರ್ಟಿಸ್ಟ್ ಆಗಿರುವ ಕಾರಣಕ್ಕೆ ಆರ್ಟ್ ಕಲಿಯುವುದರ ಮೂಲಕ ಆ ತಾಳ್ಮೆಯನ್ನು ಹೆಚ್ಚಿಸಿಕೊಂಡಿದ್ದಾಳೆ. ಬೇಡಿಕೆ ಸೃಷ್ಟಿ ಇದೆ ಅವಳಲ್ಲಿ, ಬೇಕಾದಷ್ಟು ಬೇಕು, ಏನು ಬೇಕು ಬೇಕು ಅನ್ನೋದನ್ನು ಬೇಡ್ತಾ ಇದ್ದಾಳೆ. ಬೇಡಿಕೆ ಇದ್ದಾಗ ಸಾಕಷ್ಟು ಅವಳಲ್ಲಿ ಡೆವಲಪ್ಮೆಂಟ್ ಕಾಣಲಿಕ್ಕೆ ಸಾಧ್ಯ ಆಗ್ತದೆ.
ಈಗ ಸ್ವರೂಪ ಅಧ್ಯಯನ ಕೇಂದ್ರದಲ್ಲಿ ಹತ್ತು ಮಕ್ಕಳ ತಂಡವಾಗಿರುವ ಆದಿಸ್ವರೂಪ ಸಾಧನ ಬಳಗಕ್ಕೆ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಚಪ್ಪಾಳೆ ಭಾಷೆ, ಕಣ್ಣಿನ ಭಾಷೆ, ನೃತ್ಯ ಭಾಷೆ ಹೀಗೆ ನಲವತ್ತು ಸಂಕೇತ ಭಾಷೆಗಳನ್ನು ಇವರು ಕಲಿತಿದ್ದು ಅದನ್ನು ಮಕ್ಕಳಿಗೆ ಕಲಿಸುತ್ತಿದ್ದಾರೆ. ಇದರೊಂದಿಗೆ ಆದಿಸ್ವರೂಪಗೆ ಅಷ್ಟಾವಧಾನವೂ ಗೊತ್ತು.
ಅಷ್ಟಾದಶಾವಧಾನ ಅಂತ ಅಂತ ಹೇಳಿದರೆ ಹದಿನೆಂಟು ಕೆಲಸಗಳನ್ನು ಏಕಕಾಲಕ್ಕೆ ಮಾಡುವುದು ಅಂತ. ಒಂದೇನೆಂದರೆ ಲೆಫ್ಟ್ ಹ್ಯಾಂಡಲ್ಲಿ ಕೊಟ್ಟ ಟಾಪಿಕ್ಕಿನ ಬಗ್ಗೆ ಡ್ರಾಯಿಂಗ್ ಮಾಡ್ತಾ ಇರ್ತೇನೆ, ರೈಟ್ ಹ್ಯಾಂಡಲ್ಲಿ ಕಡಲೆಕಾಳು ಎಣಿಸ್ತಾ ಇರ್ತೇನೆ, ಎದುರಿಗೆ ಒಬ್ಬರನ್ನು ಕೂರಿಸಿರ್ತಾರೆ, ಅವರ ಪೋರ್ಟ್ರೇಟ್ ಮಾಡ್ತಿರ್ತೇನೆ, ಜೊತೆಗೆ ಗಂಟೆ ಬಾರಿಸಿದ್ದಾರೆ, ಎಷ್ಟು ಗಂಟೆ ಬಾರಿಸಿದ್ದಾರೆ ಅಂತ ಹೇಳ್ತೇನೆ. ಅಧಿಕ ಪ್ರಸಂಗಿಗಳು ಬರ್ತಾರೆ ಡಿಸ್ಟರ್ಬ್ ಆಗಲಿಕ್ಕೆ ಅಂತ ಹೇಳಿ, ಅವ್ರು ಹೇಗೆ ಡಿಸ್ಟರ್ಬ್ ಮಾಡಿದ್ರು ಅಂತಲೂ ಹೇಳಬೇಕು, ಎಷ್ಟಲ್ಲಿ ಬಂದರು ಅಂತ ಹೇಳಬೇಕು. ಒಂದು ಇಪ್ಪತ್ತೈ ಇಪ್ಪತ್ತೈದು ವಸ್ತು ಕೊಡ್ತಾರೆ, ವಸ್ತು ತೋರಿಸ್ತಾರೆ, ಪುಸ್ತಕ ತೋರಿಸ್ತಾರೆ, ಅದರ ಟೈಟಲ್ ನೆನಪಿಟ್ಕೊಳ್ಬೇಕು. ಹೀಗೆ ಸುಮಾರು ಒಂದು ಹದಿನೆಂಟು ವಿಚಾರಗಳಿರ್ತವೆ. ಸೊ ಅದೆಲ್ಲವನ್ನು ನೆನಪಿಟ್ಕೊಂಡು ಕೊನೆಯದಾಗಿ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಆದ ನಂತರ, ಒಂದು ಪ್ರಾಸೆಸ್ ಆದ ನಂತರ ಅದನ್ನು ಕಂಪ್ಲೀಟಾಗಿ ಎಲ್ಲವನ್ನು ರಿಪೀಟ್ ಮಾಡ್ತೇನೆ, ಒಂದು ಬಿಡದೆ. ಕೊನೆಗೆ ಮಾಡಿರೋ ಡ್ರಾಯಿಂಗನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೇನೆ, ಕಡಲೆ ಎಷ್ಟಾಯಿತು ಅಂತ ಹೇಳ್ತೇನೆ, ಬೆಲ್ ಎಷ್ಟಿತ್ತು ಎಲ್ಲವನ್ನು ಹೇಳ್ತೇನೆ. ಸೊ ಇದೆಲ್ಲ ಸೇರಿ ಅಷ್ಟಾದಶಾವಧಾನ ಅಂತ ಒಂದು ಮಾಡಿರೋದು.
ತಮ್ಮಲ್ಲಿರುವ ಈ ಪ್ರತಿಭೆಯನ್ನು ಮುಂದೆ ಶಿಕ್ಷಣಕ್ಕೂ ಬಳಸಿಕೊಳ್ಳುವ ಉದ್ದೇಶ ಹೊಂದಿದ್ದಾರೆ ಆದಿಸ್ವರೂಪ. ಮನೋವಿಜ್ಞಾನ ಅಭ್ಯಾಸ ಮಾಡುವುದರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ತೆಗೆದುಕೊಂಡು ಉನ್ನತ ಅಧಿಕಾರಿಯಾಗಬೇಕೆಂಬ ಹಂಬಲ ಅವರದ್ದು.